ಅತ್ಯಂತ ಅಮೂಲ್ಯವಾದ ಮಿಸಸ್ ಅರ್ತ್ಸೆಂಟ್ ಕಿರೀಟವನ್ನ ಗೆದ್ದಿರಿ ಅದಕ್ಕೆ ತುಂಬಾ ಕಂಗ್ರ್ಯಾಚುಲೇಷನ್ ನಮ್ಮ ದೇಶಕ್ಕೆ ಒಂದು ಹೆಮ್ಮೆಯ ಗರಿ ಆಡ್ ಆಗಿದೆ ಈ ಜರ್ನಿನಲ್ಲಿ ಯಾವ್ಯಾವ ದೇಶಗಳು ಪಾರ್ಟಿಸಿಪೇಟ್ ಮಾಡಿತ್ತು ಅದರ ಬಗ್ಗೆ ಸ್ವಲ್ಪ ತಿಳಿಸಿ ನಮ್ಮಲ್ಲಿ ಮಿಸಸ್ ಅರ್ತ್ ಕಾಂಪಿಟೇಷನ್ ಕ್ಯಾಟಗರೀಸ್ ಮಿಸಸ್ ಕ್ಯಾಟಗರಿ ಎಂ ಎಸ್ ಕ್ಯಾಟಗರಿ ಅಂತಾನು ಇತ್ತು ಐ ಹ್ಯಾಡ್ ಪಾರ್ಟಿಸಿಪೇಟೆಡ್ ಇನ್ ಎಂ ಎಸ್ ಕ್ಯಾಟಗರಿನಲ್ಲಿ ಸೊ ದಟ್ ಇಸ್ ವೈ ಮೈ ಟೈಟಲ್ ಇಸ್ ಎಂ ಎಸ್ ಅರ್ತ್ ಇಕೋಸ್ಫಿಯರ್ ಅಂತ ಸೊ ಇದರಲ್ಲಿ ನಮ್ಗೆ ಟೋಟಲ್ ಕಂಟೆಸ್ಟೆಂಟ್ಸ್ ಫಾರ್ಟಿ ಏಟ್ ಕಂಟೆಸ್ಟೆಂಟ್ಸ್ ಇದ್ರು ಮೇಡಮ್ ನ್ಯಾಷನಲ್ ಪ್ಯಾಜೆಂಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಮ್ಗೆ ಎವ್ರಿ ಒನ್ ಇಸ್ ಫ್ರಮ್ ಡಿಫ್ರೆಂಟ್ ಸ್ಟೇಟ್ ಎಲ್ಲೋ ಒಂದ್ ಕಡೆ ಯು ನೋ ವಟ್ ಟು ಎಕ್ಸ್ಪೆಕ್ಟ್ ಫ್ರಮ್ ದಿ ಅದರ್ ಕಂಟೆಸ್ಟೆಂಟ್ ಇಂಟರ್ನ್ಯಾಷನಲ್ ನ್ಯಾಷನಲ್ ಪ್ಯಾಜೆಂಟ್ ಅಲ್ಲಿ ಪೀಪಲ್ ಆರ್ ಫ್ರಮ್ ವೇರಿಯಸ್ ಎತ್ನಸಿಟೀಸ್ they there were you know nigerians there were americans there was you know there was someone who had represented russia like sumarjanake, they are not used to english also so they had translators there were a lot of them from china namge uh, from japan also alli kalthukolodakke e expectation we did not know what to expect how they would participate because again it's a different country ಡಿಫ್ರೆಂಟ್ ಕಲ್ಚರ್ ಡಿಫ್ರೆಂಟ್ ಟ್ರೈನಿಂಗ್ ಪ್ರೋಸೆಸ್ ಅವ್ರಿಗೆ ನಮ್ಗೆ ಟ್ರೈನಿಂಗ್ ಮಾಡೋದಕ್ಕಿಂತ ಕಂಪೇರ್ ಮಾಡಿದ್ರೆ ಅವ್ರಿಗೆ ಡಿಫ್ರೆಂಟ್ ಆಗಿತ್ತು ಮತ್ತೆ ಇನ್ನೊಂದು ಏನಾಯ್ತು ಅಂದ್ರೆ ಫಾರ್ ದ ಫಸ್ಟ್ ಟೈಮ್ ಮಿಸಸ್ ಅರ್ತ್ ಆಗ್ತಾ ಇರೋದ್ರಿಂದ ನಮ್ಗಳಿಗೆ ಇಂಡಿಯಾದಲ್ಲಿ ಅಗೇನ್ ವಾಟ್ ಟು ಎಕ್ಸ್ಪೆಕ್ಟ್ ಮಿಸಸ್ ವರ್ಲ್ಡ್ ದೇ ನೋ ವಾಟ್ ಟು ಎಕ್ಸ್ಪೆಕ್ಟ್ ದ ರೌಂಡ್ಸ್ ಅಲ್ಲಿ ಯಾವ ತರ ನಡೆಯುತ್ತೆ ಅನ್ನೋದು ಒಂದು ಎಕ್ಸ್ಪೆಕ್ಟೆಕ್ಟ್ ಎಕ್ಸ್ಪೆಕ್ಟೇಷನ್ ಇತ್ತು ದಿಸ್ ವಾಸ್ ವೆರಿ ನ್ಯೂ ಸೊ ನನ್ಗೆ ಇಟ್ ವಾಸ್ ಲಿಟರ್ಲಿ ಬೀಂಗ್ ಪುಸ್ಟ್ ಫಾರ್ ಇನ್ ಒನ್ ಅಂಡ್ ಹಾಫ್ ಮಂತ್ಸ್ ಆಫ್ ಪ್ರಿಪರೇಷನ್ ಫಸ್ಟ್ ಆಫ್ ಆಲ್ Literally being pushed into the blind dunness What I learnt in that place is, no matter where you come from, no matter what your background is, you're rich, you're poor, country, ugly baruto, there's a certain sense of communication that comes from each one of us, which you will understand instantly. And I think that is ದಟ್ ಯುನೋ ಕಮ್ಯುನಿಕೇಶನ್ ಆಫ್ ಹ್ಯುಮ್ಯಾನಿಟಿ ಯಾಕೆಂದ್ರೆ ಒಂದು ಎಕ್ಸ್ಪೀರಿಯನ್ಸ್ ನಾನ್ ನಿಮ್ಗೆ ಹೇಳಲೇ ಬೇಕಿ ನಮಗೆ ಸಿಟಿ ರೌಂಡ್ಸ್ ಅಂತ ಒಂದಿನ ಕರ್ಕೊಂಡು ಹೋಗಿದ್ರು ಇನ್ ಇನ್ನೆಂಡ್ ಮನೀಲ ಐ ವಾಸ್ ವೆರಿಂಗ್ ಹೀಲ್ಸ್ ನಮಗೆ ಶೂ ಬೈಟ್ ಆಗಿ ಹೋಗ್ಬಿಟ್ಟಿತ್ತು ಜಾಪನೀಸ್ ಅಲ್ಲಿ ಕಂಟೆಸ್ಟೆಂಟ್ಸ್ ಇದ್ದವ್ರಿಗೆ ದೇ ಡೋಂಟ್ ನೋ ಹೌ ಟು ಸ್ಪೀಕ್ ಇಂಗ್ಲಿಷ್ ಸೊ ಅವ್ರಿಗೆ ಒಬ್ರು ಟ್ರಾನ್ಸ್ಲೇಟರ್ ಇರ್ತಾರೆ ಶಿ ವಾಸ್ ಕಾನ್ಸ್ಟೆಂಟ್ಲಿ ಪಾಯಿಂಟಿಂಗ್ ಔಟ್ ಎಟ್ ಮೈ ಶೂ ಅಂಡ್ ಶಿ ವಾಸ್ ರಿಮೂವಿಂಗ್ ಅವರ್ ಶೂ ಅವರು ಐ ವಾಸ್ ಲೈಕ್ ನಂಗೆ ಅರ್ಥ ಆಗ್ತಿರ್ಲಿಲ್ಲ ಬಿಕಾಸ್ ಶಿ ಸ್ಪೀಕಿಂಗ್ ಅವರ್ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟರ್ ಎಲ್ಲೋ ನಿಂತ್ಕೊಂಡಿದ್ರು ಐ ರಿಯಲೈಸ್ ವಾಟ್ ಶೀಸ್ ನೀವು ಅದನ್ನ ರಿಮೂವ್ ಮಾಡ್ಬಿಟ್ಟು ನನ್ನ ಶೂ ಹಾಕೊಳ್ಳಿ ಅಂತ ಶೂ ಈಸ್ ಆಫರಿಂಗ್ ಇಟ್ ಟು ಮೀ ವಾಸ್ ಸೋ ಹಾರ್ಟ್ನಿಂಗ್ ಐ ಲ್ ಎಲ್ಲ ಕಲ್ಚರ್ ಈಚ್ ಈಚ್ ಕಂಟ್ರೀಸ್ ಕಲ್ಚರ್ ವಾಸ್ ಗೆಟಿಂಗ್ ಹೈಲೈಟೆಡ್ ಅಂಡ್ ಆಫ್ ಕೋರ್ಸ್ ನಮ್ಗೆ ಎಲ್ಲಾರ್ಗು ಬಟ್ ಅಗೇನ್ ಎಲ್ಲ ರೌಂಡ್ ಅಲ್ಲೂ ಯುವರ್ ಲುಕ್ ಡಟ್ ಆಸ್ ಅನ್ ಈಕ್ವಲ್ ಪಾರ್ಟಿಸಿಪೆಂಟ್ ಈಕ್ವಲ್ ಕಂಟೆಸ್ಟೆಂಟ್ ನೋ ಮ್ಯಾಟರ್ ವೆರ್ ಯು ಕಂಪ್ರಮ್ ಅವ್ರಿಗೆ ಹನ್ನೆರಡು ತಿಂಗಳು ಟ್ರೈನಿಂಗ್ ಇರ್ಬೋದು ನನಗೆ ಒಂದುವರೆ ತಿಂಗಳು ಟ್ರೈನಿಂಗ್ ಇರ್ಬೋದು ಬಟ್ ದಟ್ ಇಸ್ ನಾಟ್ ದರ್ ಕನ್ಸರ್ನ್ ಯು ಆರ್ ದೇರ್ ಆಸ್ ಅನ್ ಈಕ್ವಲ್ ಕಾಂಪಿಟೇಟರ್ ಸೊ ಸುಮಾರು ರೌಂಡ್ಸ್ ಇರೋದು ಮತ್ತೆ ಇನ್ನೊಂದೇನು ಅಂದರೆ ಇಟ್ ಈಸ್ ನಾಟ್ ದಟ್ ಆ ಒಂದು ಕಾಂಪಿಟೇಷನ್ ನಡಿಬೇಕಾದ್ರೆ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾರೆ ಅಂತ ಇಲ್ಲ ಫ್ರಮ್ ದ ಮೂಮೆಂಟ್ ಯು ಸ್ಟೆಪಿನ್ ಟು ದ ಮೂಮೆಂಟ್ ಯೋರ್ ಕ್ರೌಂಡ್ ಯು ಆರ್ ಜಡ್ ಬೇಸ್ಡ್ ಆನ್ ಎವ್ರಿಥಿಂಗ್ ನಿಮಗೆ ಪಾಯಿಂಟ್ಸ್ ಇಸ್ ಗಿವನ್ ಬೇಸ್ಡ್ ಆನ್ ಎವ್ರಿಥಿಂಗ್ ವಾಟ್ ಯುರ್ ವೇರಿಂಗ್ ಹೌ ಯುರ್ ಕಂಡಕ್ಟಿಂಗ್ ಯೋರ್ ಸೆಲ್ಫ್ ಹೌ ಯು ಆರ್ ಟಾಕಿಂಗ್ ಟು ದಿ ಅದರ್ ಪರ್ಸನ್ ಹೌ ಯು ದ ಹಾಸ್ಪಿಟಾಲಿಟಿ ದಟ್ ಯು ಎಕ್ಸ್ಪೀರಿಯನ್ಸ್ ಅಂಡ್ ಹೌ ಯು ಯು ನೋ ರೆಸ್ಪಾಂಡ್ ಟು ದಟ್ ಅಲ್ಲಿ ಒಬ್ರು ಯು ನೋ ಇವನ್ ಇಫ್ ಯು ಯರ್ ಟಾಕಿಂಗ್ ಟು ದ ಶೆಫ್ ಹೌ ಯು ಟಾಕಿಂಗ್ ಟು ದೆಮ್ ಎವ್ರಿಥಿಂಗ್ ಇಸ್ ಅಬ್ಸರ್ವ್ಡ್ ಎವ್ರಿಥಿಂಗ್ ಇಸ್ ಕೌಂಟೆಡ್ ಆಸ್ ಗ್ರೇಟ್ಸ್ ನಿಮಗೆ ಅದನ್ನ ಬಿಟ್ಟು ಅಗೇನ್ ವೆರಿಯಸ್ ಕಾಂಪಿಟಿಷನ್ಸ್ ಅದರಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಮೆನ್ಷನ್ ಮಾಡಲೇಬೇಕಾಗಿರೋದು ಯು ಹ್ಯಾವ್ ಯೋರ್ ವಾಟ್ ಇಸ್ ದಟ್ ಯು ಗೆಟ್ ಟು ವೇರ್ ವಾಟ್ ಎವರ್ ದಟ್ ರೆಪ್ರೆಸೆಂಟ್ಸ್ ಯುರ್ ಕಂಟ್ರಿ ಸೊ ನನಗೇನಾಗಿತ್ತು ಅಂದರೆ ಅಫ್ಕೋರ್ಸ್ ಲಾರ್ಡ್ ಆಫ್ ಪ್ಲಾನಿಂಗ್ ಗೋಸ್ ಇನ್ ಟು ದಟ್ ಅವಾಗೇನಾಯಿತು ನನಗೆ ಇನ್ ಇಂಡಿಯಾ ದ ಮೈ ನ್ಯಾಷನಲ್ ಪ್ಯಾಜೆಂಟ್ ಹ್ಯಾಡ್ ಅಫ್ಕೋರ್ಸ್ ದೆ ಹ್ಯಾಡ್ ಮೈ ಪ್ರೊಫೈಲ್ ಆಸ್ ಡಾನ್ಸರ್ ಆಸ್ ಅ ಮಾರ್ಷಲ್ ಆರ್ಟಿಸ್ಟ್ ಇನ್ ಆಲ್ ದಟ್ ಆ್ಯಂಡ್ ಅಂಡ್ ಸಮನ್ ಹೂ ಕೆನ್ ಲಿವ್ ಇನ್ ಅ ಸಾರಿ ಹೂ ಲವ್ಸ್ ಲವ್ ಸಾರೀಸ್ ಅಂಡ್ ಥಿಂಗ್ ಲೈಕ್ ದಟ್ ಸೊ ದ ಕಾನ್ಸೆಪ್ಟ್ ಅರೌಂಡ್ ಮೀಸ್ ನನ್ನನ್ನು ದುರ್ಗ ಆಗಿ ರೆಪ್ರೆಸೆಂಟ್ ಮಾಡಿದ್ರು ವಿತ್ ಸ್ವೋಡ್ ಅಂಡ್ ಶೀಲ್ ಅಫ್ಕೋರ್ಸ್ ಮೈ ಮಾರ್ಷಲ್ ಆರ್ಟ್ಸ್ ಕೇಮ್ ಇನ್ ಟು ಪಿಕ್ಚರ್ ಮೀ ಬೀಂಗ್ ಅ ಡಾನ್ಸರ್ ಕೇಮ್ ಇನ್ ಟು ಪಿಕ್ಚರ್ ಸೊ That round uh, I think was one of the best rounds when every country came representing their culture. Uh, so usually in A they we do like a peacock at when the costume uh but for me specifically because of uh, my background, they had uh, decided on this. So that was again uh, a round based on which we were uh, you know we were uh, given points. We had to talk about our projects in project other uh, than we had a lot of rounds wherein uh, we would be asked questions about various things about uh, you know there was a round where we were asked questions about our co-contestants and you would not even know that they're just you know giving you points based on that so it was like you're just walking and talking and knowing that you're being numbered so uh, of course each and every round uh, ramp walk around and once that night on the ramp when you go, various looks One is your uh, national costume, wherein we were wearing compare, you know whatever uh, represented our country. There's a swimwear round, uh, resort wear which wherein I won a title, resort wear round uh, uh Then again they will give us uh, one particular the same uh, costume to wear and to see how each one of us carries it on that one very night back to back back to back you're like rushing and changing and coming onto it with different five different looks so all this was part of the pageant variety and you hangila again for us when we went there the food was like so not indian we were there for a week um, but yeah it was a very challenging journey but to learn so much but again what each country uh, contestant got to the table was very different maybe my representation uh, on the uh, environment because like i said it was very environment earth based. pageant. it was very beautiful to understand a lot of countries doing so much of work in their representative you know, you know uh, respective countries based on environment uh, awareness also that we got that we get, got to learn from the other countries to take on projects and how it has to be executed another was like uh, for me ಆಸ್ ಅನ್ ಇಂಜಿನಿಯರ್ ಅಂಡ್ ಆಸ್ ಅ ಪರ್ಸನ್ ಇಟ್ ಫೆಲ್ಟ್ ಲೈಕ್ ಅನ್ಅೇಸಿಂಗ್ ಲರ್ನಿಂಗ್ ಇಟ್ ನ್ಯೂಸ್ ಚಾನೆಲ್ ಅವರು ತುಂಬಾ ಚೆನ್ನಾಗಿ ಕವರ್ ಮಾಡಿದ್ರು ಅವ್ರು ಹೇಳ್ತಿದ್ರು ಗೆಜೆಟೆಡ್ ಆಫೀಸರ್ ಆಗಿದ ತಕ್ಷಣ ಒಂದ್ ಸರ್ಕಾರಿ ಕೆಲಸ ಸಿಕ್ಕಿದ ತಕ್ಷಣ ಓ ಇದೇ ಹೆಚ್ಚು ಅಂತ ಎಲ್ಲಾ ಬಿಟ್ಟು ಕೆಲ್ಸದ ಮೇಲೆ ಕಾನ್ಸಂಟ್ರೇಟ್ ಮಾಡೋದ್ರ ಮಧ್ಯೆ ಇಲ್ಲಿ ಒಂದು ಹೆಣ್ಮಗಳು ಈ ತರ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಅಚೀವ್ ಮಾಡಿದ್ದಾರೆ ಅಂತ ಹೇಳಿದಾಗ ಅದನ್ನು ಕೇಳಿದಾಗ ನನ್ಗೆ ಒಂದೊಂದ್ಸರಿ ನಾವು ಒಂದು ಕೆಲಸ ಮಾಡ್ತಾ ಹೋಗೋ ನಿಟ್ಟಿನಲ್ಲಿ ಓಹ್ ನಾವಿದು ಮಾಡಿದೀವಾ ಅನ್ಸುತ್ತೆ ಅದು ಇನ್ನೊಬ್ರು ಬಾಯಲ್ಲಿ ಕೇಳಿದಾಗ ನಮ್ ಅನಿಸ್ತು ಓ ಹೌದು ನಾನು ಇದನ್ನು ಮಾಡಿದೀನ ಅಂತ ಮತ್ತೆ ನಮ್ ಸರ್ಕಾರಿ ನೌಕರರು ಮಹಿಳೆಯರು ನನ್ ಕೇಳ್ತಿದ್ರು ಮೇಡಮ್ ನೀವ್ ಕೆಲಸ ಏನಾದ್ರಲ್ಲಿ ಇದ್ಗೊಂಡೆ ಇದನ್ನ ಮಾಡಿದ್ರ ಮಾಡ್ಬೋದಾ ನಾವು ಅಂದ್ರೆ ನಿಮಗೆ ಮದ್ವೆ ಆಗಿದೆಯಾ ಮದ್ವೆ ಆದ್ಮೇಲೂ ನೀವು ಮಾಡಿದ್ರ ಓ ನೀವ್ ಹೆಂಗ್ ಯೋಚನೆ ಮಾಡಿದ್ರಿ ನಿಮ್ ಬಗ್ಗೆ ನಾವು ಮದ್ವೆ ಆಯ್ತು ಮಕ್ಳಾಯ್ತು ಇಷ್ಟೇ ಆಗೋಯ್ತಲ್ಲ ಮೇಡಮ್ ನಮ್ ಜೀವನ ಸೊ ಎಲ್ಲಿ ನಾವು ಹೆಣ್ಮಕ್ಳು ಯಾವಾಗ್ಲೂ ವಿರ್ ಆಲ್ವೇಸ್ ಥಿಂಕಿಂಗ್ ಗಂಡ ಮನೆ ಮಕ್ಕಳು ಎಲ್ಲಾರು ವೆನ್ ಇಸ್ ಅ ವುಮೆನ್ ಗೋಯಿಂಗ್ ಟು ಸ್ಟಾರ್ಟ್ ಸೇಯಿಂಗ್ ವಾಟ್ ಇಸ್ ದಟ್ ಇನ್ ಮೀ ಹೌ ಐ ಪ್ರೊಜೆಕ್ಟ್ ಮೈ ಸೆಲ್ಫ್ ಯಾವಾಗ ಸಿ ದೇಸೆ ಯು ಕೆನಾಟ್ ಪೋರ್ ಫ್ರಮ್ ಎನ್ ಎಮ್ ಟಿ ಕಪ್ ನಾನು ಐ ಹ್ಯಾವ್ ಟು ಬಿ ಫುಲ್ಫಿಲ್ ಟು ಬಿ ಏ ಪೋರ್ ಇನ್ ಟು ಅನ್ ಅದರ್ ಕಪ್ ನನ್ನಲ್ಲಿ ಎಷ್ಟೋ ಆರ್ಟಿಸ್ಟ್ ನಾವು ವುಮೆನ್ ವಿ ಹ್ಯಾವ್ ಸೋ ಮೆನಿ ಟ್ಯಾಲೆಂಟ್ಸ್ ಒಂದು ದೇಹದಿಂದ ಒಂದು ಮಗುನೇ ಪ್ರೊಡ್ಯೂಸ್ ಮಾಡೋ ಅಂತಹ ಶಕ್ತಿ ಒಂದು ಹೆಣ್ಣಲ್ಲಿ ಇದೆ ಅಂದ್ರೆ ಒಂದು ಇಡೀ ಸಂಸಾರನ ಸಾಗಿಸ್ಕೊಂಡು ಕೆಲಸ ಮಾಡಿಕೊಂಡು ಮಾಡೋ ಅಂತ ಹೆಣ್ಮಗಳಿದ್ದಾಗ ಅವ್ರ ಟ್ಯಾಲೆಂಟ್ ಯಾಕೆ ಆಗೋಯ್ತು ಹಾಬಿ ಮುಗಿದೋಯ್ತು ನಾನು ಆಸ್ ಡಾನ್ಸರ್ ಆಸ್ ಅ ಸಿಂಗರ್ ಆಸ್ ಅ ಮ್ಯೂಸಿಷಿಯನ್ ಆ ಲೈಫ್ ಮುಗೀತು ಅಂತ ವೈ ಡೂ ಹೌ ಡಸ್ ದಟ್ ಹ್ಯಾವ್ ಟು ಬಿ ಬಿಕಾಸ್ ಆಫ್ ಮೈ ಮ್ಯಾರೇಜ್ ವೈ ಡಸ್ ದಟ್ ಹ್ಯಾವ್ ಟು ಸ್ಟಾಪ್ ನಾವು ಮತ್ತೆ ಯೋಚನೆ ಮಾಡೋದೇನು ನನ್ನ ಮಕ್ಕಳು ಟ್ಯಾಲೆಂಟೆಡ್ ಆಗಿ ಮುಂದಕ್ಕೆ ಹೋಗಿ ಜೀವನ ನಾನು ಒಬ್ಬಳಗ್ ಮಗಳಾಗಿದ್ದಾಗ ಡೆಂಟ್ ಮೈ ಮದರ್ ಆರ್ ಮೈ ಫಾದರ್ ಡ್ರೀಮ್ ದಟ್ ಫಾರ್ ಮೀ ನಾನು ಯಾಕೆ ಒಂದು ಹೆಣ್ಣಾಗಿ ನನ್ಗೆ ನಾನು ಕಡಿವಾಣ ಯಾಕೆ ಹಾಕೊಡ್ತಾ ಇದ್ದೀನಿ ಸೊ ಲೈಫ್ ಇಸ್ ನೆವರ್ ಅಬೌಟ್ ಫಾರ್ ಮಿ ದಿಸ್ ಆರ್ ದಟ್ ಇದು ಅಥವಾ ಇದು ಅಲ್ಲ ಮೈ ನಾಟ್ ದಿಸ್ ದಟ್ ಅಂಡ್ ದಟ್ ಅಂಡ್ ದಟ್ ಒಂದು ಮಕ್ಳಾಗಿದ್ದಾಗ ನಾವು ಯೋಚನೆ ಮಾಡ್ತೀವಲ್ಲ ಎವ್ರಿಥಿಂಗ್ ಇಸ್ ಪಾಸಿಬಲ್ ಇವಾಗ ಮಗು ಕೇಳಿದಾಗ ಹೇಳಲ್ವಾ ಮೇಡಮ್ ನಾನು ಎಷ್ಟು ಆಗ್ತೀನಿ ಇಲ್ಲಿ ಟ್ರೈನ್ ಓಡಿಸ್ತೀನಿ பாசிபல் ஃபார் ஃபார் அே மகூகித பாசிபல் இத்து அந்த வாய் நான் கடிவாணா இல்ல ஐஎஸ் ஆஃபீஸரே ஆகும் இல்ல நான் ெஜெட்டெட் ஆஃபீஸர் நான் டான்சர் அல்ல நான் ெஜெட்டெட் ஆஃபீஸர் நான் மார்ஷல் ஆர் அல்ல நான் ெஜெட்டெட் ஆஃபீசர் நானொந்த கிரௌன் வினர் அல்ல வாய் நானொந்த ெஜெட்டெட் ஆஃபீசரு நான் டான்சரு நான் மார்ஷல் ஆர்டிஸ்டு டூடே ஐம் அ கிரௌன் வினா் வை கே நாட் அ வுமன் தி ஆர் இட் இஸ் நாட் திய நாட் எல்லா நம்ம டாலெண்ட் நம்ம ஆசைகள்னா நம்ம சக்தி நாவே யாக்கே சாய்ஸ் கொள் அந்த நன் பிர ஐ ஃபீல் வுமென் சுட் அண்ட் இவத்து நம் நன் தாயினெல்லாம் நோடே நான் இன்ஸ்பைர் ஆகி நான் அ வுமன் ஆஸ் அ மதர் இவத்து நன் அக்க மக்கள் நான் நோட் ಎಲ್ಲೋ ಒಂದ್ ಕಡೆ ನನ್ನ ಅಕ್ಕನ್ ಮಗ ಇನ್ನೂ ಒಂದು ಎರಡು ವರ್ಷದ ಕೇಳಿ ಇನ್ನು ಚಿಕ್ಕವನಾಗಿದ್ದಾಗ ಅವ್ನು ದೇ ಕಾಲ್ ಮಿ ಮಮ್ಮಿ ಅಂತ ಅವ್ರು ಯಾರೋ ಒಂದೇನೋ ಹೇಳಿದ್ರು ಓ ಮಮ್ಮಿ ಆ ಕಾರ್ ಫುಲ್ ಕಾರ್ ಶೋರೂಮ್ ನೋಡ್ಕೊಂಡ್ಬಿಡ್ತಾರೆ ಓ ನಮ್ಮ ಮಮ್ಮಿ ಮನ್ಸ್ ಮಾಡಿದ್ರೆ ಕಾರ್ ಶೋರೂಮ್ ಕೊಂಡ್ಕೊಂಬಿಡ್ತಾರೆ ಹ್ಯಾಸ್ ದಟ್ ನಮ್ಮ ಮಮ್ಮಿ ಇದನ್ನ ಅನ್ಕೊಂಡ್ರೆ ಮಾಡ್ತಾರೆ ಅದನ್ನ ಸಮಿ ನಾನು ಹೇಳ್ತಾರೆ ಅವ್ನು ನೋಡಿ ತಿಳ್ಕೊಂಡ್ರೆ ನಾನು ಹೋಗಿ ಹೇಳಿಲ್ಲ ಅವ್ನ್ಗೆ ಅಲ್ವಾ ಸೊ ಇಸ್ ಇನ್ ದಟ್ ವಿರ್ ಆಲ್ಸೋ ಟೀಚಿಂಗ್ ಎಲ್ಲೋ ನಮ್ಮ ಇದನ್ನ ನಾವು ಕಳ್ಕೊಂಡಾಗ ಮಕ್ಕಳಿಗೂ ಅನ್ಸುತ್ತಲ್ವಾ ಓ ಮದ್ವೆ ಆದಮೇಲೆ ನಾನು ಇದೆ ನಾನು ಒಂದು ಹೆಂಡತಿ ನಾನು ಒಂದು ತಾಯಿ ಅದಾದ್ಮೇಲೆ ನಂದು ಡ್ರೀಮ್ಸ್ ಇವಾಗ ನಮ್ಮ ತಾಯಿ ಸ್ಯಾಕ್ರಿಫೈಸ್ ಮಾಡಿದ್ರಲ್ಲ ಹಾಗೆ ನಾನು ಸ್ಯಾಕ್ರಿಫೈಸ್ ಮಾಡ್ಬೋದು ಅನ್ನೋದು ಕಲಿಯಲ್ವಾ ಐ ಡೋಂಟ್ ನೋ ವೈ ವುಮೆನ್ ಡೂ ದಟ್ ಆಸ್ ಎ ವುಮನ್ ಮತ್ತೆ ನೀವು ಹೇಳಿದ್ರಿ ಸಣ್ಣ ವಯಸ್ಸಲ್ಲೇ ತಂದೆ ತೀರೋದ್ರು ಅಂತ ಸೊ ಈ ತರ ಒಂದು ವಾತಾವರಣದಲ್ಲಿ ಬೆಳೆದಂತ ಹೆಣ್ಣಾಗಿ ಜೊತೆಗೆ ನಾನು ಇದನ್ನ ಹೇಳಬೇಕು ಏನೋ ಗೊತ್ತಿಲ್ಲ ಅದರಲ್ಲೂ ಮೇನ್ ಆಗಿ ದಲಿತ ಹೆಣ್ಣು ಮಗಳಾಗಿ ನೀವು ಈ ಪ್ರೊಸೆಸ್ಸಲ್ಲಿ ಈ ಮಿಸ್ ಅರ್ತ್ ಪ್ಯಾಜೆಂಟ್ ಕಾಂಟೆಸ್ಟ್ಗೆ ಹೋದಾಗ ನಿಮ್ಮ ಫ್ಯಾಮಿಲಿನಲ್ಲಿ ಹೇಗೆ ರಿಯಾಕ್ಷನ್ಸ್ ಇತ್ತು ಮತ್ತು ನಿಮಗೆ ಈ ಜರ್ನಿನಲ್ಲಿ ಹೋಗುವಾಗ ನಿಮಗೆ ಆಫೀಸಲ್ಲಿ ಆಫೀಸ್ ಮತ್ತು ಈ ಜರ್ನಿನ ಹೇಗೆ ನೀವು ತೊಗೊಂಡೋದ್ರಿ ಆಫೀಸಲ್ಲೆಲ್ಲ ಎನ್ವೈರ್ಮೆಂಟಲ್ಲಿ ನಿಮ್ಮ ಜೊತೆ ಹೇಗೆ ಬಿಹೇವ್ ಮಾಡ್ತಿದ್ರು ಅಥವಾ ನಿಮ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ರು ಇದ್ರ ಬಗ್ಗೆ ತಿಳಿಸಿ ಡೆಫಿನೆಟ್ಲಿ ಮಾಡಿ ನೀವ್ ಹೇಳಿದ್ದು ರೈಟ್ ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಆಲ್ರೆಡಿ ಒಂದು ಸೆಟ್ ಬಿಲೀಫ್ ಇದೆ ಒಂದು ಹೆಣ್ಮಕ್ಳು ಹೀಗೆ ಇರಬೇಕು ಅಂತ ಅದರಲ್ಲೂ ಒಂದು ಸರ್ಕಾರದಲ್ಲಿ ಜವಾಬ್ದಾರಿಯುತ ಒಂದು ಪೊಸಿಷನ್ ಅಲ್ಲಿ ಇರುವಂತಹ ಲೇಡಿ ಹೀಗೆ ಇರಬೇಕು ಅಂತ ಇವಾಗ ನಾನು ಒಂದು ಐ ಎಸ್ ಆಫೀಸರ್ ಇದ್ದ ತಕ್ಷಣ ಒಂದು ಟಕ್ ಅಂತ ಬರುತ್ತೆ ಕಾಟನ್ ಸಾರಿ ಫುಲ್ ಇದು ಬ್ಲೌಸು ದಿಸ್ ಇಸ್ ಅ ಸೆಟ್ ಥಿಂಗ್ ದಟ್ ವಿ ಹ್ಯಾವ್ ಡನ್ ಇನ್ ದ ಸೊಸೈಟಿ ಅಲ್ವಾ ಸೊ ನಾನುನು ವೆರಿ ನಾರ್ಮಲ್ ಗರ್ಲ್ ಹೂ ಇಸ್ ವರ್ಕಿಂಗ್ ಡಾನ್ಸರ್ ಅನ್ನೋದು ಇದು ಹಾಬಿ ಅಷ್ಟೇ ಅಲ್ವಾ ಇದು ನಾನು ಒಂದು ಅಪ್ಲೈ ಮಾಡಿ ನನಗೂ ಒಂದು ಕನ್ಫರ್ಮೇಶನ್ ಮೆನಿ ರೌಂಡ್ಸ್ ಆಗಿ ನೀವು ಸೆಲೆಕ್ಟ್ ಆಗೋವರೆಗೂ ಯು ಡೋಂಟ್ ನೋ ವೆದರ್ ಯು ಇವನ್ ಸೆಲೆಕ್ಟೆಡ್ ನನಗೆ ಒಂದು ಕೆಲಸ ಮುಗಿಯೋವರೆಗೂ ಅದ್ರ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ ಸೊ ನಾನು ಹೇಳಿ ಏನು ಹೇಳಿರ್ಲಿಲ್ಲ ನಮ್ಮ ತಾಯಿಗೆ ಅಫ್ಕೋರ್ಸ್ ಈ ನ್ಯೂ ದಟ್ ಐ ವಾಸ್ ಏನೋ ಇಂಥದಕ್ಕೊಂದು ನಾನು ಅಪ್ಲೈ ಮಾಡ್ತಿದ್ದೀನಿ ಅನ್ನ ಅಂತ ನಮ್ಮ ಮಮ್ಮಿದೇ ಫಸ್ಟ್ ರಿಯಾಕ್ಷನ್ ಫಸ್ಟ್ ಆಫ್ ಆಲ್ ಅಗೇನ್ ಐ ಹ್ಯಾವ್ ನಾಟ್ ಬಿನ್ ನಾರ್ಮಲ್ ಬರೀ ಒಂದು ಇದು ಇದು ಮಾಡ್ಕೊಂಡು ಬರ್ತಿದ್ದು ಶಿಲ್ವೇಸ್ ಫ್ಯಾಷನ್ಗೂ ಫ್ಯಾಶನ್ಗೂ ಆಫೀಸ್ಗೂ ಏನ್ ಸಂಬಂಧ ಏನಿದು ಏನ್ ಮಾಡಬೇಕು ಅಂತ ಹೊರಟಿದ್ಯಾ ನನ್ಗೆ ಏನು ಅರ್ಥ ಆಗ್ತಾ ಇಲ್ಲ ಅಂಡ್ ನೀನು ಫ್ಯಾಷನ್ ಇದಕ್ಕೆ ಹೋದ್ರೆ ಸ್ಟೇಜು ರ್ಯಾಂಪ್ ಹೋಗಿ ಹೋದ್ರೆ ಏನ್ ಅನ್ಕೊಳ್ತಾರೆ ನೀನು ಗವರ್ಮೆಂಟ್ ಜಾಬ್ ಅಲ್ಲಿ ಅಂದ್ರೆ ನೀನು ಗೆಜೆಟೆಡ್ ಆಫೀಸರ್ ಅನ್ನೋದು ಅಂತ ಸೊ ಅ ಫಸ್ಟ್ ಕನ್ಸರ್ನ್ ನನಗೆ ಬಂದಿದ್ದು and i am someone who has always been open about what i what i do because as a gadget officer and belly dancer and as a belly dancer see wants the style of dancing or style of art has its own way of dressing and things and i have always uploaded on social media also and i've been very obvious about it because you're not doing anything wrong and as a mother and as a social being her concern is also very genuine ಗೆಜೆಟೆಡ್ ಆಫ್ಸರ್ ನನ್ನ ಮಗಳ ಬಗ್ಗೆ ಯಾವ ತರ ಯೋಚನೆ ಮಾಡಬಹುದು ಯಾವ ತರ ಆಲೋಚನೆ ದ ಡ್ರೆಸ್ಸಸ್ ಮಾಡ್ತ ದ್ರೆಸ್ ಒಂದು ಫ್ಯಾಷನ್ ಫೀಲ್ ನಾನು ಮಿಸಸ್ ಅರ್ತ್ ಹೋದ ಇಂಟರ್ನ್ಯಾಷನಲ್ ಫ್ಯಾಶನ್ ಐ ಹ್ ಟು ವೇರ್ ಸ್ವಿಮ್ ಸೂಟ್ ವಿಚ್ ಐ ಹ್ಯಾವ್ ನೆವರ್ ಡನ್ ಇನ್ ಮೈ ಎಂಟೈರ್ ಲೈಫ್ ಟೈಮ್ ಅಂಡ್ ಸ್ವಿಮ್ ಸೂಟ್ ಆನ್ ದಟ್ ಯೂಚ್ ವೆರ್ ಎವ್ರಿ ಒನ್ ಇಸ್ ಲುಕಿಂಗ್ ಎಟ್ ಯೂ ಜಡ್ಜಿಂಗ್ ಯುವರ್ ಬಾಡಿ ಅಂಡ್ ಆ ಒಂದು ಕಲ್ಚರ್ ನಮ್ ನಮ್ಮ ಫ್ಯಾಮಿಲಿನಲ್ಲಿ ಇದ್ದಿದ್ದೇ ಇಲ್ಲ ಆಸ್ ಅ ಡ್ಯಾನ್ಸರ್ ಆಗಿ ಹೊರಗಡೆ ಹೋಗಿದ್ದು ಹೋದವಳೆ ನಾನು ಫಸ್ಟ್ So, breaking everything that they believed was a streamline, I've broken everything and said, I'm going to do it. Anthe. So, then I really sat down and, and said, What my intention was. You should know why you're doing something. When your intention is right, when your intention is right, even if I'm wearing a swimsuit, I'm up there competing for something. And again, we have uh, as as a culture, we have certain barriers about dressing and things like that in our country. But again, explaining my mom was not very difficult because she she knows for a fact if Ashwini when do you know madam she is up to achieve something like that. so that was easy. Officially, you believe it or not, even in my uh, not very Sarkari environment outside know, my friends who are from the IT company and fields they were like. ಏನ್ ಮಾಡ್ತಿದ್ಯಾ ನಿಮ್ಗೆಡ್ ಆಫೀಸರ್ ವೈ ಫ್ಯಾಷನ್ ಅಂತ ಏನಾದ್ರು ಅಂಡ್ ಆಲ್ಸೋ ದೇ ವುಡ್ ಥಿಂಕ್ ಇದ್ರಿಂದ ಇದಕ್ಕೆ ಏನಾದ್ರೂ ಉಪಯೋಗ ಆದ್ರೆ ಆ ಸ್ಟ್ರೀಮ್ ತಗೊಳ್ಬೇಕು ಇಲ್ಲ ಅಂದ್ರೆ ಅದು ಈ ಸ್ಟ್ರೀಮ್ ನ ಮುಂದೆ ಪುಷ್ ಮಾಡೋದಕ್ಕೆ ಇದಕ್ಕೆ ಅದಕ್ಕೆ ಲಿಂಕ್ ಇರುತ್ತಲ್ವಾ ಎಲ್ಲದಕ್ಕೂ ನಿಮ್ಗೆ ಯಾವ ತರ ಲಿಂಕ್ ಆಗ್ತಾ ಇದೆ ನಿಮ್ಗೆ ಯಾವ ತರ ಹೆಲ್ಪ್ ಆಗ್ತಾ ಇದೆ ಅಂತ ಹ್ಯಾಡ್ ನೆವರ್ ಥಾಟ್ ಆಫ್ ಎನಿಥಿಂಗ್ ಲೈಕ್ ದಟ್ ಸೊ ಅಗೇನ್ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋದ್ ಕಷ್ಟ ಆಯ್ತು ಅಂದ್ರೆ ನಮ್ ಸರ್ಕಾರಿ ನೌಕರಿನಲ್ಲಿ ಅವ್ರು ನನ್ನ ಪ್ರಶ್ನೆ ಕೇಳೋದಂತೂ i was Nangadra adar bagge avru yaake heen kelthidare annadu nanage moodle illa i had already faced all this um avrugunu madam you one engineer aagi but again somewhere i think the 15 years of journey as an engineer as uh, as an officer they have seen me uh, they knew for a fact that ashwini is up to achieving something but it did not make sense to them ತುಂಬ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಪ್ರಯತ್ನ ಪಟ್ರು ಸುಮಾರು ಜನನು ನನಗೆ ಅಯ್ಯೋ ಫ್ಯಾಷನ್ ವರ್ಲ್ಡು ನೀವು ಅಲ್ಲಿಂದ ಹೋಗಿ ಬಂದ ಮೇಲೆ ನಿಮ್ಮನ್ನು ನೋಡೋ ರೀತಿ ಬೇರೆ ಇರುತ್ತೆ ಸ್ವಲ್ಪ ಯೋಚನೆ ಮಾಡಿ ಆ್ಯಂಡ್ ಐ ಬಿಲೀವ್ ಇನ್ ಟೇಕಿಂಗ್ ಎವ್ರಿಥಿಂಗ್ ಇನ್ ಅ ಪಾಸಿಟಿವ್ ಸ್ಟ್ರೈಟ್ ಯಾಕೆ ಅಂದರೆ ಒಬ್ರು ಬಂದು ಅವ್ರ ಕನ್ಸರ್ನ್ ನಿಮ್ಗೆ ಎಕ್ಸ್ಪ್ರೆಸ್ ಮಾಡ್ತಾ ಇದಾರೆ ಅಂದರೆ ಇಟ್ಸ್ ಬಿಕಾಸ್ ದಿ ಕೇರ್ಫುಲ್ ಐ ಲುಕ್ ಎ ಥಿಂಗ್ಸ್ ದಟ್ ವೇ ಆ್ಯಂಡ್ ಐ ಟುಕ್ ಇಟ್ ಆ್ಯಂಡ್ ಐ ಥಾಟ್ ಅಬೌಟ್ ಇಟ್ ಯಾಕೆ ಅಂದರೆ ಎಸ್ ಇದು ನಾನು ಇಟ್ ಕುಡ್ ಬಿ ಅ ಫ್ಯೂ ಮಂತ್ಸ್ ಪ್ರಾಸೆಸ್ ಬಟ್ ಐ ಹ್ಯಾವ್ ಟು ಕಮ್ ಬ್ಯಾಕ್ ಟು ದ ಗವರ್ಮೆಂಟ್ ಜಾಬ್ ಮತ್ತೆ ಇಲ್ಲೇ ಬಂದು ಕೂಡಬೇಕು ಇಲ್ಲಿ ಪ್ರಶ್ನೆಗಳು ಮೂಡಬಹುದು ಆದ್ರೆ ಒನ್ ಕ್ಲಾರಿಟಿ ಐ ನ್ಯೂ ಐ ಹ್ಯಾಡ್ ವಾಸ್ ಐ ನ್ಯೂ ದ ಇಂಟೆನ್ಶನ್ ಆ ಕ್ಲಾರಿಟಿ ಇದ್ರಿಂದ ಫಾರ್ ಮೀ ಐ ಹ್ಯಾವ್ ಟು ಕನ್ವಿನ್ಸ್ ಎನಿ ಒನ್ ಐ ಎಕ್ಸ್ಪ್ಲೈನ್ ದೇವರ್ ಆಟೋಮ್ಯಾಟಿಕಲಿ ಕನ್ವಿನ್ಸ್ಡ್ ಸೊ ಮತ್ತೆ ಅದು ಒಬ್ಬಿಯಸ್ಲಿ ದರ್ ಕನ್ವಿನ್ಸ್ ದಟ್ ಯು ನೋ ಐ ಗೋಯಿಂಗ್ ದೇರ್ ಟು ಅಚೀವ್ ಐ ಮತ್ತೆ ಇನ್ನೊಂದೇನಾದ್ರೆ ಅವ್ರು ಹಂತ ಹಂತವಾಗಿ ನಾನು ಒಂದೊಂದೇ ಸ್ಟೆಪ್ ಹತ್ತ ಹೋದಾಗ ಅವರು ನೋಡ್ತಿದ್ರು ಮೀಡಿಯಾದಲ್ಲಿ ಬರೋ ಬರೋಂಥದ್ದು ನೋಡಿದಾಗ ದೇಸ್ ಆರ್ ಫೀಲಿಂಗ್ ಪ್ರೌಡ್ ನಮ್ಮ ಮೇಡಮ್ ಟಿವಿನಲ್ಲಿ ಮಾತಾಡ್ತಾ ಇದ್ದಾರೆ ನಮ್ಮ ಮೇಡಮ್ ಹೋದ್ರು ಈ ರೌಂಡ್ ಗೆದ್ರು ಅಂಡ್ ದರ್ ಇಸ್ ಅ ಲಾಟ್ ಆಫ್ ಸೋಷಿಯಲ್ ಮೀಡಿಯಾ ಅಪ್ಡೇಟ್ಸ್ ಪಾರ್ಟ್ ಆಫ್ ದ ಜರ್ನಿ ದಟ್ ಟು ವಿಲ್ ಆರ್ ಫಾಲೋಯಿಂಗ್ ಮೀ ದ ವೇ ಐ ಡ್ರೆಸ್ ಯು ನೋ ಐ ಯೂಸ್ ಸ್ಕರ್ಟ್ಸ್ ಅಂಡ್ ದಟ್ ದ ನೀಡ್ ಆಫ್ ದ ಪ್ಯಾಜೆಂಟ್ ವಿಚ್ ಐ ವಾಸ್ ಡೂರ್ ಅಪ್ರಿಷಿಯೇಟಿಂಗ್ ನಂದು ನಾನೇನ್ ಮಾಡಿದೆ ಆಕ್ಚುಲಿ ನಂದು ವರ್ಕೌಟ್ ಇದು ಟ್ರ್ಯಾಕ್ ಮಾಡೋದಕ್ಕೆ ಐ ಐ ವಿಶ್ ಟು ರೆಕಾರ್ಡ್ ಇಟ್